Hello guys, welcome back to another video. Big ಬಾಸಿಂದ ದೊಡ್ಡ ಅಪ್ಡೇಟೇ ಬಂದಿದೆ. ಸೊ ಪೂರ್ತಿಯಾಗಿ ವಿಡಿಯೋ ನೋಡಿ ಆ್ಯಂಡ್ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ನೇ ಅಪ್ಡೇಟ್ ಏನಂದರೆ, ಅನುಷಾ ರೈ ಅವರು ಗ್ರ್ಯಾಂಡ್ ಫಿನಾಲೆಯಲ್ಲಿ ಪರ್ಫಾರ್ಮೆನ್ಸ್ ಮಾಡ್ತಿದ್ದಾರಂತೆ. ಅದು ನಮ್ಮ ಕಿಚ್ಚ ಸುದೀಪ್ ಸರ್ ಸಾಂಗಿಗೆ ಪರ್ಫಾರ್ಮೆನ್ಸ್ ಮಾಡ್ತಿದ್ದಾರಂತೆ. ಸೆಕೆಂಡ್ನೇ ಅಪ್ಡೇಟ್ ಏನಂದರೆ, ಸೀಸನ್ 1ರಿಂದ ಸೀಸನ್ 9ರವರೆಗೂ ಸಕ್ಸಸ್ ಆಗಿರುವಂತಹ ಪರಮೇಶ್ವರ್ ಗುಂಡ್ಕಲ್ ಸರ್ ಅವರು ಕೂಡ ಗ್ರ್ಯಾಂಡ್ ಫಿನಾಲೆಗೆ ಬರೋ ಚಾನ್ಸಸ್ ತುಂಬ ಇದೆ. ನಾಲ್ಕನೇ ಅಪ್ಡೇಟ್ ಏನಂದರೆ, ವಾಲ್ ಆಫ್ ಫೇಮ್ ನಾಳೆ ಅಥವಾ ನಾಡಿದ್ದ ಎಪಿಸೋಡಲ್ಲಿ ಇದನ್ನು ತೋರಿಸ್ತಾರೆ ನಿಮಗೆ. ಸೊ ಈ ವಾಲ್ ಆಫ್ ಫೇಮ್ ಏನಂದರೆ, 100 ದಿನದಲ್ಲಿ ಅವ್ರು ಏನೇನು ಮಾಡಿರ್ತಾರಲ್ಲ, ಅದನ್ನೆಲ್ಲ ಚಿಕ್ಕ ಚಿಕ್ಕ ಫೋಟೋ ಹಾಕಿ ಈ ದೊಡ್ಡ ವಾಲ್ ಆಫ್ ಫ್ರೇಮಲ್ಲಿ ಇದನ್ನು ತೋರಿಸ್ತಾರೆ. ಒಂದೊಂದು ಒಂದೊಂದು ಸ್ಪರ್ಧೆಗೆ ಒಂದೊಂದು ಎಪಿಸೋಡಲ್ಲಿ ತೋರಿಸ್ಬೋದು. ಲಾಸ್ಟ್ ಅಪ್ಡೇಟ್ ಏನಂದರೆ, ವೋಟಿಂಗ್ ರೇಸ್. ವೋಟಿಂಗ್ ರೇಸಲ್ಲಿ ಫಸ್ಟ್ ಇರೋದೇ ನಮ್ಮ ಹನುಮಂತ ಅವರು, ಸೆಕೆಂಡ್ ಇರೋದು ತ್ರಿವಿಕ್ರಮ್. ಸೊ ಇನ್ನೂ ವೋಟಿಂಗ್ ಲೈನ್ ತೆಗ್ದಿದೆ. ಸೊ ಮೇ ಬಿ ಶುಕ್ರವಾರ ನೈಟ್ ಮಟ್ಟ ವೋಟಿಂಗ್ ಲೈನ್ ತೆರೆದಿರುತ್ತದೆ, ಇಲ್ಲ ಅಂದರೆ ಶನಿವಾರ ಬೆಳಗ್ಗೆ ಮಟ್ಟ ವೋಟಿಂಗ್ ಲೈನ್ ತೆಗ್ದಿರುತ್ತದೆ. ಬೇಗ ಬೇಗ ವೋಟ್ ಮಾಡ್ಕೊಳ್ಳಿ, ನಿಮಗೆ ಇಷ್ಟ ಆಗಿರೋರಿಗೆ ವೋಟ್ ಮಾಡಿ. ಸೊ ನನ್ನ ರಿಕ್ವೆಸ್ಟ್ ಏನಂದರೆ, ಹನುಮಂತ ಅವರಿಗೆ ವೋಟ್ ಮಾಡಿ, ಅವರಿಗೆ ಗೆಲ್ಲಿಸೋಣ.